ಲೋಧಾ ಸಮಿತಿಯ ಶಿಫಾರಸುಗಳನ್ನ ಅನುಸರಿಸುವಂತೆ ಸುಪ್ರೀಂಕೋರ್ಟ್ ನೀಡಿದಂತಹ ಆದೇಶವನ್ನ ಕಡೆಗಣಿಸಿರುವಂತಹ ಬಿಸಿಸಿಐ ಪದಾಧಿಕಾರಿಗಳ ಭವಿಷ್ಯ ಇವತ್ತು ನಿರ್ಧರಿಸುತ್ತೆ. ಸುಳ್ಳು ಸಾಕ್ಷ್ಯ ಒದಗಿಸಿದಂತಹ ಆರೋಪದ ಸುಳಿಯಲ್ಲಿ ಸಿಲುಕಿರುವಂತಹ ಬಿಸಿಸಿಐನ ಅಧ್ಯಕ್ಷ ಅನುರಾಗ್ ಠಾಕೂರ್ ಸುಪ್ರೀಂನಲ್ಲಿಂದು ಕ್ಷಮೆಯಾಚಿಸಿ ಬಚಾವಾಗ್ತಾರಾ ಅಥವಾ ತಪ್ಪಿತಸ್ಥರಾಗ್ತಾರಾ ಅಥವಾ ಕಾನೂನು ಹೋರಾಟವನ್ನ ಎದುರಿಸ್ತಾರಾ ಅನ್ನುವಂತಹ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಮತ್ತೊಂದು ಕಡೆ ಲೋಧಾ ಶಿಫಾರಸುಗಳ ವಿರುದ್ಧ ಐಸಿಸಿಯಿಂದ ಪತ್ರ ಕೇಳಿರುವಂತಹ ಪ್ರಕರಣದಲ್ಲೂ ಅನುರಾಗ್ಗೆ ಸಂಕಷ್ಟ ಎದುರಾಗಿದ್ದು, ಇದರಿಂದ ಸಂಪೂರ್ಣ ಬಿಸಿಸಿಐ ಆಡಳಿತ ಮಂಡಳಿಯೇ ವಜಾಗೊಳ್ಳುವಂತಹ ಸಾಧ್ಯತೆಯೂ ಕೂಡ ಇರಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಮಂಡಳಿ ಬದಲಿ ಆಡಳಿತ ನೋಡ್ಕೊಳ್ಳೋಕೆ ಯಾರನ್ನ ಆಯ್ಕೆ ಮಾಡ್ತೀರಾ ಅಂತ ಹೇಳಿ ಸುಪ್ರೀಂ ಪ್ರಶ್ನೆ ಈಗ ಆಲ್ರೆಡಿ ಕೇಳಿದೆ. ಈ ಸುಪ್ರೀಂ ಪ್ರಶ್ನೆಗೆ ಬಿಸಿಸಿಐ ಇನ್ನೂ ಕೂಡ ಉತ್ತರವನ್ನ ನೀಡಿಲ್ಲ. ಇದರಿಂದಾಗಿ ಇವತ್ತು ಸುಪ್ರೀಂ ಕೋರ್ಟ್ನಿಂದ ಹೊರಬೀಳಲಿರುವಂತಹ ತೀರ್ಪು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ.